Okay, hello, get a credit now! Wow, that's so sweet! Thank you, thank you, Reed, thank you. How sweet! Wow. Who would have fulfilled my degree? Thank you, Thank you so much. Yes, Anore. Right. Sir, Nim Kareena, hello! Hello! Ah. Hi, hello! Namaskar, I'm coming to you. I'm coming to you. i a weekend with. ಯು ಯು ಸೋ ಭೈರಾದೇವಿಯಲ್ಲಿ ಅರವಿಂದ್ ಆಗಿ ರಮೇಶ್ ಅರವಿಂದ್ ಅವರು ಕಾಣಿಸ್ಕೊಂತಿದ್ದಾರೆ ನಾನು ಏನ್ ಕಂಡಿರ್ದೆ ಅಂದ್ರೆ ಆ ಪೊಲೀಸಲ್ಲಿ ಹೆಸರಿತು ಸರ್ ಅದನ್ನ ನೋಡಿ ನಾನು ಕಂಡಿಡಿದ್ಬೇಟೆಷ್ಟು ಸ್ಮಾರ್ಟ್ ಆಗಿ ನಾನು ಅಬ್ಸರ್ವ್ ಮಾಡಿದ್ದೀನಿ ಸರ್ ನೀವ್ ಇದೀರಾ ಅಂತ ಆ ಸಿನಿಮಾ ಆ ಪಾತ್ರದಲ್ಲಿ ಏನೋ ಒಂದು ತಿರುಳಿರುತ್ತೆ ಅಂತ ನಮಗೆ ಗೊತ್ತು ಅಷ್ಟು ಸಿಂಪಲ್ ಪಾತ್ರಗಳೆಲ್ಲ ನೀವು ಮಾಡೋರೆ ಅಲ್ಲ ಐ ನೋ ಅಷ್ಟು ಸಸ್ಪೆನ್ಸ್ ಗಳನ್ನ ನೀವು ಬಿಟ್ಕೊಳ್ಳಲ್ಲ ಬಟ್ ಎಷ್ಟು ಎಕ್ಸೈಟೆಡ್ ಆಗಿದ್ದೀರ ಸರ್ ಟು ಬಿ ಎ ಪಾರ್ಟ್ ಆಫ್ ವೆರಿ ಬೈರಾದೇವಿ ನೀವು ನೋಡಿದ್ರಲ್ಲ ಆ ಪಾತ್ರ ಬಂದು ಅರವಿಂದ್ ಅವರು ಡೆಪ್ಯೂಟಿ ಕಮಿಷನರ್ ಆಫ್ ಪೊಲೀಸ್ ಅವರು ಬಹಳ ಕಡಕ್ ಆಫೀಸ್ ಅವರು ಅಂದ್ರೆ ಈ ನಗರದಲ್ಲಿರುವಂತಹ ಯಾವುದೇ ರೌಡಿ ಟಾನ್ ಯಾರು ಬೇಕಾದ್ರೂ ಹಿಡಿದು ಒಳಗಾಗ್ಬಿಡ್ತಾರೆ ಯಾವ ವೈರಿನ್ ಬೇಕಾದ್ರೆ ಅವ್ರು ಕಂಟ್ರೋಲ್ ಮಾಡ್ತಾರೆ ಅವ್ರ ನಿಯಂತ್ರಣಕ್ಕೆ ತಗೊಳ್ತಾರೆ ಆದ್ರೆ ಈ ಚಿತ್ರದಲ್ಲಿ ಅವ್ರು ಇರುವಂತ ವೈರಿ ಈ ನಗರದವರು ಅಲ್ಲ ಈ ರಾಜ್ಯದವರು ಅಲ್ಲ ಈ ರಾಷ್ಟ್ರದವರು ಅಲ್ಲ ಈ ಲೋಕದವರೇ ಅಲ್ಲ ಬೇರೆ ಲೋಕದಿಂದ ಬಂದಿರುವಂತ ಒಂದು ಶಕ್ತಿ ಸೊ ಏನ್ ಮಾಡ್ತಾರ ಪೊಲೀಸ್ ಆಫೀಸರ್ ಇನ್ಫ್ಯಾಕ್ಟ್ ಈ ಟ್ರೈಲರ್ ನೋಡಿದಾಗ ಇವತ್ತು ಇವರ ಮೇಕಪ್ ನೋಡಿದಾಗ ನಾನು ನಾನೇ ಮಾಡಿದ ಇನ್ನೊಂದು ಚಿತ್ರ ನೆನಪು ಆಗ್ತಿದೆ ಆಪ್ತ ಮಿತ್ರ ಆಪ್ತ ಮಿತ್ರ ನೋಡಿದ್ರ ನೋಡು ಎಲ್ಲರೂ ನೋಡು ನೋಡು ಮಿತ್ರ ಅಲ್ಲಿ ಆಫ್ನ ಮಿತ್ರ ಅಲ್ಲಿ ಮನೆಯಲ್ಲಿ ಒಂದು ಸಮಸ್ಯೆ ಇರುತ್ತೆ ಅವಾಗ ಅವಿನಾಶ್ ಅವರು ಬರ್ತಾರೆ ಇಲ್ಲಿ ಏನೋ ಸಮಸ್ಯೆ ಇದೆ ಅಂತಾರೆ ನೆನಪಿದೆಯಲ್ಲ ಅದೇ ಮತ್ತೆ ನಾನು ಇನ್ನೊಂದು ಸಮಸ್ಯೆ ಸಿಕ್ಕಾಕ್ ಕೊಟ್ಟಿದ್ದೀನಿ ಅದನ್ ಬಯಸಕ್ಕೆ ಬೈರಾದೇವಿ ಅವ್ರು ಬರ್ತಾರ ಇಲ್ವಾ ಸಹಾಯ ಮಾಡ್ತಾರ ಗೊತ್ತಿಲ್ಲ ನೋಡ ಅದು ಚಿತ್ರ ಹಾಗಾಗಿ ನಾನು ಇನ್ಫ್ಯಾಕ್ಟ್ ಈ ಟ್ರೈಲರ್ ನೋಡ್ಬೇಕಾದ್ರೆ ಆಫ್ನು ಮತ್ತೆ ಮತ್ತೆ ಕಾಡ್ತಾ ಇತ್ತು ಮೇನ್ಲಿ ಇವ್ರ ಮೇಕಪ್ ಇದೆಯಲ್ಲ ಎಸ್ ಆ ಅಟೈರ್ ಈ ಮೇಕಪ್ ಅಲ್ಲ ಆ ಮೇಕಪ್ ಹೌದು ಆ ಕಾಳಿ ಇದೆ ಕಾಳಿ ಮೇಕಪ್ ಅಲ್ಲಿ ರಾಧಿಕಾ ಅವರು ಶೂಟ್ ಮಾಡಿ ಬರಬೇಕಂತ ಮಾತಾಡ್ತಿದ್ರೆ ಮೇಡಂ ದಯವಿಟ್ಟು ಮೇಕಪ್ ತೆಗೆದು ಬನ್ನಿ ಆಮೇಲೆ ಮಾತಾಡಾ ಅಂತ ಅಷ್ಟು ಸೇಮ್ ಥಿಂಗ್ ಯೂಸ್ ಟು ಹ್ಯಾಪನ್ ಇನ್ ಸೌಂದರ್ಯ ಸೌಂದರ್ಯ ನಾಗವಳ್ಳಿಯ ಲಾಸ್ಟ್ ಕ್ಲೈಮ್ಯಾಕ್ಸ್ ಇದೆಯಲ್ಲ ರಂಗೋಲಿ ಎಲ್ಲ ಮಾಡ್ತಾರಲ್ಲ ಆ ಮೇಕಪ್ ಅಲ್ಲಿ ಶಾರ್ಟ್ ಮಧ್ಯೆ ಬಂದು ಮಾತಾಡಕ್ ಬಂದ್ರೆ ಭಯ ಆಗೋದು ನಮಗೆ ದಯವಿಟ್ಟು ಮೇಕಪ್ ತೆಗೆದು ಬನ್ನಿ ಆಮೇಲೆ ಮಾತಾಡೋಣ ಅಂತ ಅನ್ಸೋದು

ನಾಯಕಿ ಆಗಿ ನಮಗೆ ಗೊತ್ತೇ ಇದೆ ಅವರ ನೃತ್ಯ ಅವರ ನಟನೆ ಅವರ ಸ್ವಭಾವ ಅದನ್ನು ಬಹಳ ಮೆಚ್ಚಿದ್ವಿ ನಾವು ಇದು ನಿರ್ಮಾಪಕಿಯಾಗಿ ಎಕ್ಸ್ಟ್ರೀಮ್ಲಿ ನೈಸ್ ಥ್ಯಾಂಕ್ ಯು ಸೋ ಮಚ್ ರವಿ ಯಾದವ್ ಅವರೇ ಆಫ್ ಯು ಥ್ಯಾಂಕ್ಸ್ ಸೊ ಅಕ್ಟೋಬರ್ ಮೂರನೇ ತಾರೀಕು ಬಿಡುಗಡೆ ಆಗ್ತಾ ಇದೆ ಸರ್ ಅಕ್ಟೋಬರ್ ಥರ್ಡ್ ತುಂಬಾ ವಿಶೇಷ ನವರಾತ್ರಿ ಶುರು ಆಗ್ತಾ ಇದೆ ನವರಾತ್ರಿ ವೈಭವದ ಜೊತೆ ಭೈರಾದೇವಿ ವೈಭವ ಸ್ಟಾರ್ಟ್ ಆಗ್ತಾ ಇದೆ ಅದ್ರ ಬಗ್ಗೆ ನೀವೆಷ್ಟು ಕಾತರದಿಂದ ಕಾಯ್ತಾ ಇದ್ದೀರಾ ಸರ್ ಸಿನಿಮಾ ರಿಲೀಸ್ಗೆ ಸೊ ಅಲ್ಲ ಅದ್ರೆ ನನಗೆ ಯಾಕಂದ್ರೆ ಈ ಹಾರರ್ ፊಲ್ಮ್ಸ್ ನ ಆಕ್ಟಿಂಗ್ ನೋಡೋನೇ ಬೇರೆ ಆಡಿಯನ್ಸ್ ಆ chairs ಅಲ್ಲಿ ಕೂತ್ಕೊಂಡ ಹಾರರ್ ಫಿಲ್ಮ್ ನೋಡೋ ಮಜಾನ ಬೇರೆ ನಿಮಗೆ ಇಷ್ಟನಾ ಸರ್ ಹಾರರ್ ፊಲ್ಮ್ಸ್ ನೋಡೋದು ಅಲ್ಲ ಚಿಕ್ಕ ವಯಸ್ಸಿನ ಎಕ್ಸಾಮ್ಸ್ ಶುರುವಾಗೋ ಫಿಲ್ಮ್ಸ್ ನೋಡೋದು ನಾವಲ್ಲ ಏನು ಏಳನೇ ಕ್ಲಾಸ್ ಏನು ಆ ಟೈಮ್ ಅಲ್ಲಿ ಐದು ಜನ ಜೊತೆಗೆ ಫಿಲ್ಮ್ ನೋಡೋಕ ಹೋಗಿದೀವಿ ಐದು ಜನ ಹುಡುಗರು ಅಲ್ಲಿ ಆ ಎಗೊಸು ತಲೆ ಕರ್ರೋಂ ನನ್ ತಿರುಪುತಾರೆ ಅದು ನೋಡಿಬಿಡಿವಾ ನಾವು ಅಲ್ಲೇ ಮಜಾ ಮಾಡ್ತಾ ಬರ್ತಾ ಇದೀವಿ ಬಸ್ಸಲ್ಲಿ ಆ ಗಾಂಧಿ ಬಜಾರ್ ಮತ್ತೆ ಇಬ್ಬರು ಹೊಟ್ಟೋದ್ರು ಇನ್ನೂ ಇಬ್ಬರು ಈಗ ಒಬ್ಬರೇ ಇದೀರಾ ಅಲ್ಲಿ ಐದ್ ಜನ ಜೊತೆ ಫಿಲಿಂಟ್ ನೋಡೋದ್ ಬೇರೆ ಹಾರು ಒಬ್ಬನೇ ಮನೆಗ್ ಬರ್ತಾ ಇದ್ರಿ ಅವಾಗ ಬೆಂಗಳೂರಲ್ಲಿ ಪವರ್ ಕಟ್ ಬೇರೆ ಪವರ್ ಕಟ್ ಆಗಿದೆ ಆ ಕೊನೆ ಫಲ ಮನೆ ನಡ್ಕೊಂಡೋಗಿ ಪ್ರಾಣ ಉಟ್ಟೋಗುತ್ತೆ ದಟ್ ಇಸ್ ದ ಬ್ಯೂಟಿ ಫಿಲಮ್ ಆ ಎಕ್ಸ್ಪೀರಿಯನ್ಸ್ ಬೇರೆ ನೀವು ರೊಮ್ಯಾನ್ಸ್ ಫಿಲಮ್ಸ್ ಆಕ್ಷನ್ ಫಿಲಮ್ ಅದ್ರ ಮಜಾ ಬೇರೆ ಅಲ್ಲಿ ಮರ್ಬಿಡ್ತೀರಾ ನಿರ್ದೇಶಕರು ಹೇಳ್ತಿದ್ರು ಕಾಶಿಯಲ್ಲಿ ಒಂದು ದೃಶ್ಯ ನೀವು ಅಲ್ಲಿ ದೃಶ್ಯೀಕರಣ ಮಾಡಬೇಕಾದ್ರೆ ಚಿತ್ರೀಕರಣ ಮಾಡಬೇಕಾದ್ರೆ ಕಾಶಿ ಅಂದ ತಕ್ಷಣ ಜೀವನದ ನಗ್ನ ಸತ್ಯಗಳು ಬಹಳ ಎದುರಲ್ಲೇ ಕಾಣುವಂತಹ ಒಂದು ಜಾಗ ಓ ಇಷ್ಟೇ ಲೈಫ್ ಇದೇ ಲೈಫ್ ಅಂತ ತೋರಿಸ್ಕೊಡೋಂತಹ ಒಂದು ಜಾಗ ವಾಟ್ ವಾಸ್ ಯುವರ್ ವಿಶ್ ಯು ಅನ್ ಎಕ್ಸ್ಪೀರಿಯನ್ಸ್ ಇನ್ ಕಾಶಿ ಸರ್ ಅಲ್ಲಿದ್ದಾಗ ಅದ್ಭುತ ರೀ ಎಲ್ಲರೂ ಒಂದ್ಸಲ ಕಾಶಿ ನೋಡಲೇಬೇಕು ಅಂತ ನಗರ ಅದು ವರ್ಲ್ಡ್ ಫಸ್ಟ್ ಸಿಟಿ ಅದು ಅಂತ ಹೇಳ್ತಾರೆ ಅದನ್ನ ನೀವು ನೋಡಕ್ಕಾಗ್ಲಿ ಈ ಫಿಲ್ಮ್ ನೋಡಿ ಅಟ್ಲೀಸ್ಟ್ ಕಾಶಿನ ಬಹಳ ಚೆನ್ನಾಗಿ ಕ್ಯಾಪ್ಚರ್ ಮಾಡಿದ್ದಾರೆ ಡೈರೆಕ್ಟರ್ ಒಂದು ಐದಾರು ನಿಮಿಷದಲ್ಲಿ ಇಡೀ ಕಾಶಿಯ ಬಗ್ಗೆ ವಿವರಣೆ ಕೊಟ್ಟಿದ್ದಾರೆ ಚಿತ್ರದಲ್ಲಿ ಇವ್ರು ತೆಗೆಯೋ ಶಾರ್ಟ್ಸ್ ಎಲ್ಲ ಹೆಂಗಿದೆ ಅಂದ್ರೆ ಆ ಮಣಿಕರ್ಣಿಕ ಘಾಟ್ ಅಂತ ಇದೆ ನಾನು ಇದ್ರ ಬಗ್ಗೆ ಇನ್ನೊಂದು ಕಡೆ ಕೂಡ ಮಾತಾಡಿದೀನಿ ನೀವು ಅದನ್ನ ನೋಡ್ತೀರಾ ಅಲ್ಲಿ ಒಂದು ದೇವಸ್ಥಾನ ಇದೆ ಎಲ್ಲ ದೇವಸ್ಥಾನ ಹೀಗಿದ್ರೆ ಈ ದೇವಸ್ಥಾನ ಈಗ ವಾಲಿದೆ ಟವರ್ ಆಫ್ ಪೀಸ್ ಆಗಿಂತ ಜಾಸ್ತಿ ವಾಲಿದೆ ಅಂತ ಹೇಳ್ತಾರೆ ಅದ್ರ ಹಿಂದೆ ಒಂದು ಬ್ಯೂಟಿಫುಲ್ ಕತೆ ಹೇಳ್ತಾರೆ ಅಲ್ಲಿ ಅಲ್ಲಿ ಒಬ್ಬ ರಾಜ ಇದ್ದಂತೆ ರಾಜ ಮನ್ಸಿ ಅಂತ ಇವನು ತಾಯಿ ಕಂಡ್ರೆ ಬಹಳ ಇಷ್ಟ ಅವರಿಗೆ ಅಬ್ಬಾ ನಮ್ ತಾಯಿ ಗ್ರೇಟ್ ಎಲ್ಲದಕ್ಕಿಂತ ಅಂತ ತಾಯಿಯ ನಾನು ನಾನು ಮತ್ತೆ ಒಂದ್ ಗಿಫ್ಟ್ ಕೊಡ್ಬೇಕು ಅಂತ ದೇವಸ್ಥಾನ ಕಟ್ಟಿಸ್ತಾನೆ ದೇವಸ್ಥಾನ ಕಟ್ಟಿಸಿದ್ರೆ ಒಳಗೆ ಹೋಗ್ತಾರೆ ಅಬ್ಬಾ ಇವತ್ತು ನನ್ನ ತಾಯಿಯ ಋಣ ತೀರ್ತು ಅಂತ ಅಂದೆ ಅವ್ರು ಹೇಳಿದ ತಕ್ಷಣ ದೇವಸ್ಥಾನನೇ ವಾಲ್ ಬಿಡ್ತಂತೆ ಏ ದಡ್ಡ ಹೆಂಗೋ ತಾಯಿ ಋಣ ತೀರಿಸ್ತೀಯ ವಾಟ್ ಅ ಫೂಲ್ ಯು ಆರ್ ಅಂತ ಅದು ಅದನ್ನ ಅದು ನೋಡ್ತೀರಾ ನೀವು ಈ ಫಿಲ್ಮ್ ಅಲ್ಲಿ ನೋಡ್ತೀರಾ ಆ ದೇವಸ್ಥಾನವನ್ನು ನೋಡ್ತೀರಾ ಆಮೇಲೆ ಇದು ಬರೀ ಕತೆ ಇರ್ಬೋದು ಅದೊಂದು ಅರ್ಥಬೇಕಿಂದ ಆಗಿರ್ಬೋದು ಬಟ್ ಸ್ಟಿಲ್ ತಾಯಿ ಋಣದ ಬಗ್ಗೆ ಒಂದು ಕಥೆ ಹೇಳ್ತಾರೆ ಹೆಚ್ಚೆ ಹೆಚ್ಚೆ ಕಾಶಿನ ಒಂದು ಕತೆ ಅಂಡ್ ಯು ನೋ ಶಾರ್ಟ್ಸ್ ಹೆಂಗ್ ಗೊತ್ತಾ ಇಲ್ಲೊಂದು ಹೆಣ ಸುಡ್ತಾ ಇದ್ರೆ ಇಲ್ಲೊಂದು ಹೆಣ ಇಲ್ಲೊಂದು ಹೆಣ ಇಲ್ಲೊಂದು ಹೆಣ ನಮ್ಮನ್ನ ಇಲ್ಲಿ ಇಲ್ಲಿ ನಡ್ಕೊಂಡು ಹೋಗಿಸ್ತಾ ಇನ್ನು ಹತ್ರ ಸರ್ ಇನ್ನು ಹತ್ರ ಸರ್ ಅಂತ ಅವರು ಇಡೀ ಚಿತ್ರ ಶೂಟ್ ಆಗಿರೋದೆ ಈ ತರ ಜಾಗಗಳಲ್ಲಿ ಬೆಂಗಳೂರಲ್ಲಿ ಒಂದು ಸ್ಮಶಾನದ ಒಂದು ಇಪ್ಪತ್ತು ದಿನ ಶೂಟ್ ಮಾಡಿದೀವಿ ಚಿತ್ರ ಇರೋದೇ ಆತರ ಚಿತ್ರ ಇರೋದೇ ಸಾವಿನ ನಂತರ ಒಂದು ಇದೆಯಾ ಅದು ಒಂದು ವೇಳೆ ಮತ್ತೆ ಬಂದ್ರೆ ಏನಾಗುತ್ತೆ ಈ ದೆವ್ವ ಅನ್ನೋದು ಏನು ಅನ್ನೋದ್ರ ಬಗ್ಗೆನೇ ಚಿತ್ರ ಇದೆಯಲ್ಲ ಹಾಗೆ ಅಂತ ಕಡೆನೇ ಶೂಟ್ ಮಾಡ್ತಾ ಇದೀವಿ ಸೊ ಬೆಂಗಳೂರಲ್ಲಿ ಇಲ್ಲಿ ಶಾಂತಿನಗರ ಸ್ಮಶಾನದಲ್ಲಿ ಶೂಟ್ ಮಾಡ್ತಾರೆ ರಾತ್ರಿ ಹನ್ನೆರಡುವರೆ ಫಸ್ಟ್ ಟೂ ತ್ರೀ ಡೇಸ್ ಅಭ್ಯಾಸ ಬಂದ್ರೆ ಆಮೇಲೆ ಓಡಿತಾ ಇದ್ವಿ ಒಂದು ಪೊಲೀಸ್ ಲೇಡಿ ಬಂದ್ರು ಅವರ ಹತ್ರ ಬಂದ್ರು ಒಂದು ಸಾರ್ ಫೋಟೋ ತಗೊಳ್ತೀನಿ ಸರ್ ಸೆಲ್ಫಿ ತಗೊಂಡ್ರು ಸಾರ್ ಮೂರು ವರ್ಷದಿಂದ ಇಲ್ಲಿ ಡ್ಯೂಟಿ ಇಳಿದೀನಿ ಒಂದಿನ ಒಳಗೆ ಬಂದಿಲ್ಲ ಸರ್ ಅಂತ ಪೊಲೀಸ್ ಅವರು ಹೇಳ್ತಿದ್ದಾರೆ ಅಂತ ಕಡೆ ಇವರು ಟೆನ್ ಡೇಸ್ ಟ್ವೆಲ್ ಡೇಸ್ ಟ್ವೆಂಟಿ ಡೇಸ್ ಶೂಟ್ ಮಾಡಿಸ್ತಾರೆ ಅಂತ ಜಾಗದಲ್ಲಿ ನಿಮ್ಮನ್ನು ಕರ್ಕೊಂಡು ಹೋಗಿ ಶೂಟ್ ಮಾಡಿಸಿದ್ದಾರೆ ಅಪ್ಪ ಆ ತ್ರ ಇಡೀ ಫಿಲ್ಮ್ ಇರೋದೆ ಹೀರೋ ವಿಲನ್ ಕೊಟ್ಟು ಸಾವು ದಿವ್ಯ ಶಕ್ತಿ ಅಂತ ಆಪೋಸಿಟ್ಸ್ ಇರುತ್ತೆ ಒಂದಕ್ಕೊಂದು ಚಾಲೆಂಜ್ ಮಾಡುತ್ತೆ ಕೊನೆಗೆ ಏನಾಗುತ್ತೆ ಅನ್ನೋ ಚಿತ್ರಣ ಬೈರದೇವೆ ಸೂಪರ್ ಫೈನಲಿ ನಿಮ್ಮ ಹಲವಾರು ಚಿತ್ರದ ನಾಯಕಿ ನಮ್ಮ ಪ್ರೀತಿ ಅನು

ಶ್ರೀಜಯ್ ರವಿ ಟೆಕ್ನಿಕಲ್ ಟೀಮ್ ಯಾದವ್ ಅವರೇ ಎವ್ರಿಬಡಿ ಥ್ಯಾಂಕ್ ಯು ಸೋ ಮಚ್ ಅಕ್ಟೋಬರ್ ಮೂರನೇ ತಾರೀಕು ತ್ರಿವೇಣಿಯಲ್ಲಿ ಬೈರಾದೇವಿ ರಿಲೀಸ್ ಆಗುತ್ತೆ ಸಮಯ ಮಾಡಿಕೊಂಡು ನಿಮ್ ಫ್ಯಾಮಿಲಿ ಜೊತೆ ಚಿತ್ರವನ್ನು ನೋಡಿ ಇದು ಹಾರರ್ ಫುಲ್ ಹೌದು ಜೊತೆಗೆ ಅದ್ಭುತವಾದ ಫ್ಯಾಮಿಲಿ ಸ್ಟೋರಿ ಇದೆ ಸೊ ಇಟ್ ಹಾರರ್ ಕಮ್ ಫ್ಯಾಮಿಲಿ ನೋಡಿ ದೊಡ್ಡ ಸ್ಕ್ರೀನ್ ಅಲ್ಲಿ ಆ ಸೌಂಡ್ ಜೊತೆ ನೀವು ಎಂಜಾಯ್ ಮಾಡಬೇಕಾಗಿರೋ ಚಿತ್ರ ಬೈರಾದೇವಿ Thank you so much, sir. Thank you for sharing your words. Sir. Thank, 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 you. You. thank you. Thank you all. Thank you. Let's hear it for one innovation winter.